ಇದಲ್ಲ.
ಇನ್ನೇನಿದ್ರು ಗುಮ್ಮಿನ ವಿಷಯ ಮಾತಾಡುದು.
ಇನ್ನೇನಿದ್ರು ಗುಮ್ಮಿನ ವಿಷಯ ಮಾತಾಡೋದು.
ಹೌದಾ?
ಹೌದಿಲ್ಲ?
ಹೌದ್.
ಈಗಾಗಲೇ ವಿಷಯ ಎಲ್ಲಿಗೆ ಬಂದದನ್ನುವಂಥದ ಮಾತ ಎಲ್ಲಾ ದೈವದವರು ಕೇಳಿರಿ.
ಹೌದ್ ಹೌದು.
ಅದಕ್ಕ ಮಾತು ಬರ್ತದ.
ಹೆಂಗ್ರಿಪ್ಪ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದಾ ಮಮಕಾರ?
ಅಪ್ಪ ನಕ್ಕರೆ ಅಧಿಕಾರ, ಅಮ್ಮ ನಕ್ಕರೆ ಮಮಕಾರ.
ಹೌದಾ?
ಹೆಂಡತಿ ನಕ್ಕರೆ ಚಮತ್ಕಾರ.
ಯಾವ ಕಾರ? ಗೊಡ್ಡಕಾರ.
ಏ ಕೇಳು, ಹೆಂಡತಿ ನಕ್ಕರೆ ಚಮತ್ಕಾರ, ಗುರು ನಕ್ಕರೆ ಜ್ಞಾನೋತ್ಕಾರ, ನೀವೆಲ್ಲರೂ ನಕ್ಕರೆ ಸಂತೋಷಕರ.
ಹೌದಾ?
ನಿಮ್ಮೆಲ್ಲರಿಗೂ ನನ್ನ ಎರಡನೇ ಸಂದದ ಭಕ್ತಿಯ ನಮಸ್ಕಾರ, ಎರಡನೇ ಸಂದದ ಭಕ್ತಿಯ ನಮಸ್ಕಾರ ತಿಳುತ್ತ
ಹೇಳುತ್ತಾ ಹೇಳುತ್ತಾ ಇರ್ಲಿ.
ಇರ್ಲಿ. ಈಗಾಗಲೇ ತಂಗಿ ಬಳಗದವರು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನ ಮಾತಾಡಿದರು.
ಹೌದ್. ಹೌದ್ ಹೌದು.
ನೀವೆಲ್ಲರೂ ಕೇಳಿರಿ.
ಹೌದ್.
ಹೌದಿಲ್ಲ?
ಹೌದ್.
ಇನ್ನ ಅದೇನು ಫಾಲ್ತು ವಿಷಯ ಮಾತಾಡೋದು ಬೇಡ.
ಬ್ಯಾಡ್ರಿ ಪಾಪ ಅಂತ ವಿಷಯ.
ಹೌದಿಲ್ಲ?
ಹೌದ್.
ಯಾಕಪ್ಪ ಅಂತಾರ, ನಾ ಊರಾಗ ಪೈಲಾ ದಿಮ್ ಹೊಡೆದ್ನಿ, ನೀ ಊರಾಗ ದಿಮ್ ಹೊಡೆದಿ.
ಹಾ. ಹೌದ್.
ಇದು ದಿಮ್ ಹೊಡೆದ ಮುಖ್ಯ ಅಲ್ಲ.
ಹೌದಾ?
ತಂಗಿ ಒಂದೊಂದು ಊರಾಗ ಕೆಂಪಟ್ಟಿ ರಕ್ಷಿತಾಗ ನಮಗ ಮದುವೆ ಆಗಿ ತಂಗಿ ಹೋದ್ರು.
ಹಾ.
ನಾ ಶಿವಸ್ಥಾನದಾಗೆ ಕಾಲಹರಣ ಮಾಡ್ಲಿಕ್ಕತ್ತೀನಿ.
ಹೌದ್.
ಆ ತಂಗಿಗೆ ನನಗ ಇದೇ ಇಂಡಿ ತಾಲೂಕು ಅರ್ಜುನಿಗ್ಯಾಗ ಕಾರ್ಯಕ್ರಮ ನಡೆದ್ರ ರಾತ್ರಿ 10 ಗಂಟೆಗೆ ದಿಮ್ಮಿಟ್ರ ಸಂಜೆ ಮಟ್ಟ, ಬೆಳಿಗ್ಗೆ ಸಾಯಂಕಾಲ 6 ಮಟ್ಟ ಹಾಡಿದ ನಾವು.
ಹಾ ಹಾ.
6 ಮಟ್ಟ ಜಿದ್ದಿಗೆ ಬಿದ್ದ.
ಹೌದಾ? ಮರದನ್ನ 6 ಗಂಟೆ ಮಟ್ಟ.
6 ಗಂಟೆ ಮಟ್ಟ. ಮತ್ತ ಆ ಬೆಳಿಗ್ಗೆ ಯಾಕಂದ್ರೆ ಎಲ್ಲಾರು ಮತ್ತೆ ಪ್ರಶ್ನೆ ಹಾಕಾಕ ಹಚ್ಚಿ ತಿಂಡಿ ಮೇಲೆ ಹಿಂಗೆ ಮಾತಾಡಿ, ಯಾಕ ಜೀಪ್ ಗಾಡಿಗಳು ಊರಿಂತ್ರ ಇಲ್ಲಿ ಬಂದು ಹೊಳ್ಳಿ ಬೆಳ್ಳಿ ಕಡೆ ಕೈಯ ಹಾಕಿ ಕಳಿಸ್ಯಾರ.
ಹಾ. ಹೌದ್. ಹಾ.
ಇದೇ ಇಂಡಿ ತಾಲೂಕು ಅರ್ಜುನ್ಗಿ ಗ್ರಾಮದಾಗ, ಅರ್ಜುನ್ಗಿ ಗ್ರಾಮದಾಗ.
ಹೌದಾ?
ಹೌದಿಲ್ಲ?
ಹೌದ್.
ಹಂಗೆಲ್ಲ ಮಾತಾಡೋದಾಗಿರಬಾರ್ದು. ನಾ BA B.Ed ನಾ ಎಷ್ಟು ಸಾಲಿ ಕಲ್ತೀನಿ ಅಂತ ನಿನಗೆ ಹೇಳಕತ್ತಿಲ್ಲ.
ಹಾ ಹಾ. ಹೌದಾ?
ಸವಿಕರಿಗೆ ಹೇಳೋ ಕೊಲೆಮೂ ನಮಗ ಬಿದ್ದಿಲ್ಲ.
ಇಲ್ಲಿ ಸಾಲಿ ಕಲಿತು ಬಂದನೆ ಅಂದ್ರೆ ಇಲ್ಲಿ ಯಾರು ನೌಕರಿನೂ ಕೊಡಂಗಿಲ್ಲ.
ನಾ ಸಾಲಿ ಕಲ್ತೀನಿ, ನಾ ಚೇರ್ಮನ್ಕೆ ಆಗಿನ, ನಾ ಸದಸ್ಯ ಆಗಿನ.
ಹಾ. ಹೌದ್.
ಹೌದಿಲ್ಲ?
ಹೌದ್.
ನಾ ಸದಸ್ಯ ಉಪ್ಪಿಟ್ಟು ತಿಂತೀನಿ. ಇದಂದ್ರೆ ಯಾರು ಕೇಳೋ, ನಾ ದಮ್ಮ ಆಗಿನಿ, ನೀ ಬಡಕದಿ.
ಹಾ.
ತಂಗಿ, ಇದನ್ನೆಲ್ಲ ಮಾತಾಡಬೇಡ.
ಹೌದಾ?
ಹಾಗೆ ಗುಬ್ಬನ ಕತ್ತಿ ಬಿಡು.
ಹಾ.
ಹೌದಿಲ್ಲ?
ಹೌದ್.
ಸತ್ಯ ಮತ್ತು ಸುಳ್ಳು ವಿಷಯ ಇಟ್ಟಿನಿ.
ಹೌದಾ? ಕರೆ ಮತ್ತು ಸುಳ್ಳ.
ಸುಳ್ಳು, ಕರೆ ಮತ್ತು ಸುಳ್ಳದ ವಿಷಯದಾಗ ತಂಗಿ ಪಾಲು ಹಿಡ್ದಾರ.
ಹೌದ್. ಯಾವ ಫಲ ಹೊಡೆದಾರ್ರಿಪ್ಪ?
ನನಗ ಸತ್ಯನೇ ಇರ್ಲಿ ಎತ್ತಕೊಂಡು ಇದನ್ನ ಮೊದಲೇ ಬರೆದಿಟ್ಟಿನ. ಬರೆದ ನೀ ತಂಗಿ ಇದನ್ನ ಹಿಡಿತಾನ ಗೊತ್ತಿತ್ತು ನನಗ.
ಹೌದಾ? ಅದನ್ನ ಹಿಡಿದು ಮತ್ತೊಂದು ಮಾತ್ರ, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖವಿಲ್ಲ ಅಂತ ಹೇಳ.
ಸುಳ್ಳಿಗೆ ಸುಖ ಇಲ್ಲ.
ಹಾ.
ನೀ ಎಟ್ಟ ಸತ್ಯ ಹೇಳಕತ್ತೀಯ ಯವ್ವ ತಂಗಿ, ಎಟ್ಟ ಸತ್ಯ ಹೇಳಕತ್ತಿದಿ?
ಹಾ.
ಸತ್ಯ ಹರಿಶ್ಚಂದ್ರನ ಮಾತು ಹೇಳ ತಂಗಿ, ನೀವೆಲ್ಲರೂ ಕೇಳಿರಿ.
ಹೌದಾ?
ಹೌದಿಲ್ಲ?
ಹೌದ್.
ಸತ್ಯ ಹರಿಶ್ಚಂದ್ರ ಸುಡಗಾಡ ಕಾಯ್ದ.
ಹಾ.
ಸುಡಗಾಡ ಕಾಯ್ಬೇಕರ ಕಾರಣ ಏನಂತ ಹೇಳಕ್ಕೆ ತಂಗಿ.
ಏನ್ರಿಪ್ಪ?
ಯಾಕಂದ್ರ ಒಬ್ಬ ಸಾಧು ಬಂದು ಕನಸಿನಾಗ ಬಂದು ಎಲ್ಲಾ ಸಂಪತ್ತು ಬೇಡಿದತ್ತ ಸಾಧು.
ಹೌದಾ?
ಏ ತಂಗಿ, ಸಾಧು ಅನ್ನಬೇಡ ಮಗ, ವಿಶ್ವಾಮಿತ್ರನೇ ಸಾಧು ರೂಪನ್ಯಾಗ ಬಂದ ಕನಸಿನಾಗ ಬಂದು ಕೇಳ ಅಂತ ಬಿಚ್ಚ ಬಾಯ.
ಹೌದಾ ವಿಶ್ವಾಮಿತ್ರ?
ಯಾಕ ಅಲ್ಲಿ ಮುಚ್ಚಿಟ್ಟು ಹೇಳಕತ್ತಿದಿ? ಬಹುಶಃ ನಿನಗೆ ಸಾಧುವ ತಟ್ಟೆ ಗಾಡೆ ಹೇಳಿ ಕಳಿಸಿರ ಅದನ್ನಟ್ಟೆ ಹೇಳಕತ್ತೀನಿ.
ಹಾ ಹೌದ್.
ಸಾಧು ರೂಪನಾಗ ವಿಶ್ವಾಮಿತ್ರ ಬಂದಾನ.
ಹಾ.
ಕೈಲಾಸದೊಳಗೆ ಅವ್ರು ಎಲ್ಲರೂ ಚರ್ಚೆ ಆಗ್ಲಕತ್ತಿತ್ತು.
ಹೌದ್.
ಸತ್ಯ ಹರಿಶ್ಚಂದ್ರ ಸತ್ಯ ಬಹಳ ದಿನ ಸತ್ಯದಿಂದ ನಡೀತಾನೆ ಅಂತ ತಿಳ್ಕೊಂಡು ಚರ್ಚೆ ಆಗೋ ಸಂದರ್ಭದ ಪರೀಕ್ಷೆ ಮಾಡಕ ವಿಶ್ವಾಮಿತ್ರ ಕನಸಿನ ರೂಪನ ಕನಸಿನೊಳಗೆ ಬಂದ ಸಾಧು ವೇಷ ತೊಟ್ಟು ಕನಸಿನಾಗ ಬಂದು ಇಡೀ ಸಂಪತ್ತನ್ನೇ ತಗೊಂಡು ಹೋಗ್ಯಾನ, ತಂಪು ತಗೊಂಡು ಹೋಗ್ಯಾನ, ಸಂಪತ್ತು ತಗೊಂಡು ಹೋಗ್ಯಾನ.
ಹೌದ್. ಹೌದಾ?
ನೀ ಹಂಗ್ಯಾಕ ಮಾತಾಡಕತ್ತಿದ್ಯ ಅನ್ನೋ ವಿಷಯ?
ಹಾ ಹಾ.
ಸಾಧು ಬಂದತ್ತ, ಸಾಧು ಬಂದತ್ತ.
ಹೌದ್.
ನೀ ಬರೇ ಕಾಗೆ ಹೋಗೋಣ ಕತ್ತಿ ಹೇಳಿ ಎಲ್ಲರಿಗೂ ಗೊತ್ತದ.
ಹ್ಞೂ.
ಬರೀ ಇದೆಲ್ಲ ನೀ ಎಷ್ಟು ಒಂದು ತಾಸು ಹೇಳಿದ್ರ ಕತ್ತಿ 5-2 ನಿಮಿಷನಾಗ ಮುಗಿತೈತಿ ಇದು.
ಹೌದ್. ಹೌದು, 2 ನಿಮಿಷ.
ಸತ್ಯ ಹರಿಶ್ಚಂದ್ರ ಹೆಂಡತಿ ತಾರಾಮತಿ ಲೋಹಿತನ ಸುಡಗಾಡದಾಗ ದನ್ನ ಮಾಡ್ಲಕ್ ಬಂದಿದ್ರು.
ಹೌದ್.
ಅವಾಗ ಜಾಗ ಕೊಡ್ಲಿಲ್ಲ, ತನ್ನ ತಾಳಿಯನ್ನು ಕಟ್ಲು ಹವಾಸ್ ಅಂದ್ರೆ ಇದನ್ನೆಲ್ಲ ಕತ್ತಿ ಎಲ್ಲರಿಗೂ ಗೊತ್ತದ.
ಹಾ ಹಾ. ಗೊತ್ತಲ್ಲ.
ಹೇಳಿದ್ರ ಮಗನ ಸುಟ್ಟ.
ಹಾ
ಸತ್ಯ ಹರಿಶ್ಚಂದ್ರ ಸುಡಗಾಡದಾಗ ಸತ್ತಿರ್ತಕ್ಕಂಥ ಮಗ ಲೋಹಿತಾಶ್ವನ ಸುಟ್ಟು ಈ ಸದ್ಯ ಸುಟ್ಟಿರ್ತಕ್ಕಂಥ ಬೆಂಕಿ ಕಾಶಿಯೊಳಗ ಉರಿತೈತಿ ನೋಡ್ರಿ, ಕಾಶಿಯೊಳಗ ಉರಿತೈತಿತ್ತ.
ಹಾ ಹಾ. ಹೌದಾ?
ಮತ್ ಈ ಸದ್ಯ ಎಲ್ಲಾರು ಕಾಶಿಯೊಳಗೆ ಯಾರು ಸತ್ರ ಬೆಂಕಿ ಎಲ್ಲ ಅಲ್ಲಿದ್ರೆ ತರ್ತಾರತ್ತ. ಸುಳ್ಳು ಕರೆ ಹೇಳ್ಕರೆ, ಸುಳ್ಳು ಹೇಳ್ಕರೆ, ಸತ್ಯದ ಬಾಯಿ ಮೇಲೆ ಪಂಚರದ ಟೂಬಿಗೆ ಪ್ಯಾಚ್ ಹೊಡೆದಂಗಿರ್ಬೇಕು ನೀವು.
ಹಾ. ಸುಳ್ಳು ಹೇಳ್ರ ಸತ್ಯದ ತಲೆ ಮೇಲೆ ಅಡ್ಡ ಇಟ್ಟಂಗ ಇರ್ಬೇಕು.
ವಿಚಾರ ಮಾಡ್ರಿ ದೇವರೆಲ್ಲರೂ.
ಹಾ
ಕಾಶಿಯೊಳಗ, ಕಾಶಿಯೊಳಗ ಹೇಳ್ಯಾರ ಅವರು, ಕಾಶಿಯೊಳಗ ಬೆಂಕಿ ಹತ್ತಿ ಉರಿತಿತ್ತು, ಲೋಹಿತಾಶ್ವರ ಸುಟ್ಟಾರ.
ಹಾ ಹಾ.
ಮತ್ತ ಅವನು ಎಲ್ಲಾ ಸುಟ್ಟಿರ್ತಕ್ಕಂಥ ಬೂದಿ ತಗೊಂಡು ಹೋಗಿ ಹೊಳ್ಯಾಗ ಬಿಟ್ರೋ ಇಲ್ಲ ಅಂದ.
ಹಾ ಹಾ.
ಮತ್ತೆಲ್ಲಾ ಕಟ್ಟಿಗೆಲ್ಲ ಸುಟ್ಟು ಬೆಂಕಿಯಾಗಿರ್ತ, ಸುಟ್ಟಿರ್ತ ಬೂದಿಯಾಗಿರ್ತವ, ಅಲ್ಲೇ ಅಲ್ಲಿ ಬೆಂಕಿ ಬರ್ತದ.
ಹೌದ್ ಹೌದು. ಅಲ್ಲೆಲ್ಲಿ ಬರ್ತದ.
ಈ ಸತ್ಯ ಮನುಷ್ಯ ಈ ಸದ್ಯ ಕೆಟ್ಟ ಕಲಿಯುಗದಾಗ ಸತ್ರು ಕೂಡ ಅದೇ ಬೆಂಕಿ ತಗೊಂಡು ಸುಡ್ತಾರತ್ತ.
ಹೌದಾ?
ಯಾನ್ ಸತ್ಯ ಮಾತಾಡಕತ್ತೆ ಬಾಯಿ, ಏನು ಸತ್ಯ ಮಾತಾಡ್ಲಕತ್ತಿದಿ?
ಹ್ಮ್.
ನಿಮಗೆಲ್ಲ ಕರೆ ಅನಿಸ್ತದ್ರಿ. ಮತ್ತ ಮಳೆಗಾಲ ಬಂದಾಗ ಬೆಂಕಿ ಆರುದಿಲ್ಲ,
ಹಾ, ಮಳಿ ಬರ್ಲಿ ಈಗ ಸದ್ಯ.
ಆರ್ತದಿಲ್ರಿ ಹಿರಿಯರ.
ಅಲ್ಲಿ ಹೆಚ್ಚಾರ ನೋಡ್ರಪ್ಪ ಬೆಂಕಿ ಕರೆ ಮಳಿ ಬರ್ತಂದ್ರ ಆರ್ ಹೋಗ್ತೈತ ಅದು.
ವಿಷಯ ಮಾತಾಡ, ಈಗ ಮಾತಾಡೋ ಬೀರದಿಂದ ಸಿದ್ಧಾಗಿರ್ತಕ್ಕ ಗಾಂಜಾ ಸೇತಿದ್ದತ್ತ ಮೊದಲ.
ಹಾ ಹಾ.
ಈ ಸದ್ದಾದ್ರೂ ಗಾಂಜಾ ಸೇತಾನ, ಈ ಸದ್ದಾದ್ರೂ ಸೇತಾನ, ಇಂಥ ಉದಾಹರಣೆ ಕೊಡು. ಎಲ್ಲಿ ಸೇತಾನ ಇದೆ ಹುಲ್ಲೂರ ಮಾಡದ ಹೋಗಿ ನೋಡು.
ಹೌದಾ?
ಪೂಜೆ ಮಾಡಿ ಗಾಂಜಾ ಒಳಗೆ ತುಂಬಿಟ್ರೆ ಹೊರಗೆ ಬಂದ 5 ನಿಮಿಷ ತನ್ನಿಂದ ತಾನೇ ಕರಗಾಗಿರ್ತದ.
ಹೌದಾ?
ಇಂಥ ಸತ್ಯ ಹೋಗಿ ಕಂಡಿರ್ಬೇಕು, ಜನರು ಹೌದಂದಿರ್ಬೇಕು.
ಹೌದ್ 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 ಹೌದ್.
ಹೌದಿಲ್ಲ? ಬೆಂಕಿನ ಹತ್ತಿ ಮಳೆಗಾಲ ಎಟ್ಟೋ ಹೋಗಿ ಮಹಾಪುರ ಹೊಳೆ ಹರ್ಕೊಂಡು ಹೋಗಿತ್ತು.
ಹ್ಮ್.
ಅದು ಬೂದಿನ ಇರ್ತದ ತಾನಿಂದ.
ಪುರಾಣ ಪುಸ್ತಕದ 12 ಮಣಿ ಬರದಾರ.
ಹೌದಾ?
ಅದನ್ನೆಲ್ಲ ಇಲ್ಲಿ ಕರೆ ಕಚ್ಚಕ್ ಹೋದ್ರೆ ಸಿಗುದಿಲ್ಲ ಉತ್ತರ.
ಹೌದ್ ಹೌದ್ ಹೌದ್.
ಸುಳ್ಳು ನಮ್ಮ ಪಾಲಿಗದ.
ಹೌದು, ಸುಳ್ಳು ನಮ್ಮ ಪಾಲಿಗದ.
ಸುಳ್ಳು ನಮ್ಮ ಪಾಲಿಗದ. ಜಗತ್ತಿನೊಳಗ ಸುಳ್ಳುನು ಶ್ರೇಷ್ಠದ.
ಹೌದು, ಇವತ್ತು ಬೆಳತನ ಸುಳ್ಳೆ ಶ್ರೇಷ್ಠ ಅದ.
1000 ಸುಳ್ಳು ಹೇಳಿ ಒಂದು ಮದುವೆ ಮಾಡಂದಾರ.
ಹೌದಾ?
ಏನ್ರಿ, 1000 ಸುಳ್ಳು ಹೇಳಿ ಒಂದು ಕಂಕಣ ಬಲ ಕಟ್ಟಂದಾರ.
ಹೌದ್. ಹೌದಾ, ಒಂದ್ ಹುಡುಗನ ಮದುವೆ ಮಾಡ್ಬೇಕಾದ್ರೆ ಸುಳ್ಳು ಹೇಳಿ ಮದುವೆ ಮಾಡ್ತಾರ.
ಸುಳ್ಳು ಹೇಳಿ ಮದಿ ಹಿರಿಯರು ಹೇಳುವಂತ ಗಾದೆ ಮಾತದ.
ಇದೇ ಹುಡುಗನ ಕರ್ಕೊಂಡ್ ಹೋಗ್ತಾರ ನಾಳೆ ಹೆಣ್ ನೋಡಾಕ.
ಹಾ.
ನೋಡಾಕ ಹೋದ ಟೈಮ್ದಾಗ ಹುಡುಗ ಏನ್ ಮಾಡ್ತಾನ ಅಂದ್ಬಿಟ್ಟಿಗೆ, ಏ ಆಫೀಸ್ದಾಗ ಕೆಲಸ ಮಾಡ್ತಾನ ಅನ್ನೋದು.
ಇವ್ ನೋಡ್ರ ದಾರು ಕೂಡ ಗಟ್ಟರದಂಡೆ ಬಿದ್ದಿರ್ತಾನ ದಿನ.
ಹೌದಾ? ಕರೆ ಅಲ್ಲಿ ಸುಳ್ಳು ಹೇಳೇ ಲಗ್ನ ಮಾಡ್ತಾರ.
ಆ ಹುಡುಗನ ಕಂಕಣ ಕಟ್ಟಬೇಕಾದ್ರ, ಬಾಸಿಂಗ ಬಿಗಿಬೇಕಾದ್ರ ಅಲ್ಲಿ ಸುಳ್ಳು ಹೇಳೇ ಮದುವೆ ಮಾಡಬೇಕು.
ಹಾ. ಹಾ.
1000 ಸುಳ್ಳು ಹೇಳಿ ಒಂದು ಮದುವೆ ಮಾಡಂದ್ರ ಸುಳ್ಳು ಕೂಡ ಜಗತ್ತಿನಾಗ ಶ್ರೇಷ್ಠದ.
ಆ ಹುಡುಗ ಕರೆ ಇದ್ದ ಅಂದ್ರ ಕುಡಿತಾನಂತ ಹೇಳೇ ಮದುವೆ ಮಾಡ್ಬೇಕಿತ್ತು.
ಪಾಪ ಮಾತಾಡೋದು ಬೇಡ ಹನುಮಂತ.
ಹಾ.
ವಿಶೇಷ ಸಿದ್ಧಾಂತಿಗೆ ಒಳಗೆ ಹೆಂಗ ಬರ್ತದೆ ಕೇಳು.
ಹೆಂಗ್ರಿಪ್ಪ?
ಆ ಯಾರೋ ಸೂರಮದೇವಿ ಅನ್ನ ಕಳವಿ ನಾರಾಯಣಗೌಡ.
ಹೌದಾ?
ಹೌದಿಲ್ಲ?
ಹೌದ್.
ಕಳವಿ ನಾರಾಯಣಗೌಡ ಪ್ರತಿನಿತ್ಯ ಶಿವನ ಪೂಜೆ ಮಾಡ್ತಿದ್ದ ಕೈಲಾಸದೊಳಗ.
ಹಾ ಹಾ.
ಒಂದಾನ ಒಂದು ಸಂದರ್ಭದಾಗ ಕಾಶಿಗೆ ಹೋಗಿ ಪೂಜೆ, ಕಾಶಿಗೆ ಹೋಗುವಂತ ಸಂದರ್ಭ ಬಂತು.
ಹೌದ್.
ಕಾಶಿ ಯಾತ್ರೆಗೆ ಹೋಗುವಂತ ಸಂದರ್ಭದಾಗ ಸೂರಾಮದೇವಿಯ ಗಂಡ ಬರಮ ಭೂಪಾಲನ ಪೂಜೆಗೆ ಇಟ್ಟು ಹೋದ ಯಾರ? ಕಳವಿ ನಾರಾಯಣಗೌಡ.
ಹೌದಾ?
ಬರ ಪೂಜೆ ಮಾಡ್ತಿದ್ದ, ಕೆಲವೇ ದಿನ ಪೂಜೆ ಮಾಡಿದ.
ಹಾ ಹಾ.
ಅವಾಗ ಕಾಶಿ ಯಾತ್ರೆಯಿಂದ ಹೊಳ್ಳಿ ಮರಳಿ ಕಳವಿ ನಾರಾಯಣಗೌಡ ಹೊಳ್ಳಿ ಬಂದ.
ಬಂದ.
ಹೊಳ್ಳಿ ಬರಬಾರ್ದ ಎಲ್ಲ ಜನ ಸಾರ್ತಿತ್ತಂತ. ಏನಂತೇಳಿ?
ಏನ್ರಿಪ್ಪ?
ಮೂರು ಲೋಕದಲ್ಲಿ ಬರಮದೇವರ ಭಕ್ತಿ ಶ್ರೇಷ್ಠ ಆಗ್ಯದ, ಬರಮದೇವರ ಭಕ್ತಿ ಶ್ರೇಷ್ಠ ಆಗ್ಯದ, ಬರಮದೇವರಿಗೆ ಜೈವಾಗಲಿ, ಬರಮದೇವರಿಗೆ ಜೈವಾಗಲಿ ಅಂತ ಜನ ಕೂಗುತ್ತಿತ್ತು.
ಹೌದಾ?
ಅವಾಗ ಕಳವಿ ನಾರಾಯಣಗೌಡಗೆ ಏನಾಯ್ತು? ಹೊಟ್ಟೆ ಕಿಚ್ಚ ಬತ್ತು, ಹೊಟ್ಟೆ ಕಿಚ್ಚ.
ಹೌದಾ?
ಹಂಗ ಮುಗಳೇನ ಸುಮಿತ್ರನ ಇಂಡಿ ತಾಲೂಕಿನಾಗ ಹವಾ ಐತಿ ಅಂತ ತಿಳ್ಕೊಂಡು ತಂಗಿ ಕಳವಿ ನಾರಾಯಣಗೌಡ ಹೊಟ್ಟೆ ಕಿಚ್ಚ ಮಾಡ್ಯಾನ. ಹಂಗ ನೀ ಹೊಟ್ಟೆ ಕಿಚ್ಚ ಮಾಡ್ಕೋಬೇಡ, ನೀ ಹೊಟ್ಟೆ ಕಿಚ್ಚ ಮಾಡ್ಕೋಬೇಡ.
ಹೌದಾ? ಕಿಚ್ಚಿರ್ಬೇಕೆಲ್ಲ, ಕಿಚ್ಚಿರಬಾರ್ದು. ಯಾವ ಕಿಚ್ಚಿರಬಾರ್ದ್ರಿಪ್ಪ?
ಮನುಷ್ಯಾಗ ಹೊಟ್ಟೆ ಕಿಚ್ಚಿರಬಾರದು.
ಹೌದಾ?
ಕಳವೆ ನಾರಾಯಣಗೌಡ ಮೂರು ಲೋಕದಲ್ಲಿ ಭಕ್ತಿ ಹೆಚ್ಚಾಗೈತಿ ಬರಮದೇವರ ತಂದಂತ ಸಂದರ್ಭ ಹೊಟ್ಟೆ ಕಿಚ್ಚಾಯ್ತತ್ತ.
ಹಾ ಹಾ.
ಹೊಟ್ಟೆ ಕಿಚ್ಚ ಮಾಡ್ಕೊಂಡು ಶಿವನ ಮುಂದೆ ಹೇಳ್ತಾನ ಬರಮ ಯಾರು? ಕಳವೆ ನಾರಾಯಣಗೌಡ.
ಏನಂತ್ರಿಪ್ಪ?
ಯಪ್ಪ, ಕಾಶಿಗೆ ಹೋಗಿ ಮೂರು ಮಾತು ಕಲಿತ ಬಂದಿನ ಅಂತೇಳಿ ಮಾತು, ಮೂರು ಮಾತು ಸುಳ್ಳು ಮಾತು ಹೇಳಿದ.
ಹಾ ಹಾ.
ಯಾರು? ಶಿವನ ಮುಂದೆ ಸುಳ್ಳು ಮಾತು ಹೇಳಿದ.
ಹೌದಾ?
ಏನಂತೇಳಿ?
ಏನ್ರಿಪ್ಪ?
ಯಪ್ಪ, ಹುಟ್ಟ ಬಂಜಿ ಕಡೆ ಮುಟ್ಟಿ ಪೂಜೆ ಮಾಡಿಸ್ಕೊಡ್ಬೇಡ.
ಹಾ ಹಾ.
ಮನೆ ಮುಂದೆ ಒಣಗಿದ ಮರ ಇರಬಾರದು, ಮನೆ ಮುಂದೆ ಕುಳವಾನ ಇರಬಾರದು.
ಹೌದ್.
ಮೂರು ಮಾತು ಕಲಿತ ಬಂದಿದೆ. ಹುಟ್ಟ ಬಂಜಿ ಕಲೆ ಮುಟ್ಟಿ ಪೂಜೆ ಮಾಡಿಸ್ಕೊಳಕತ್ತಿದಿ, ಕಳಂಕ ಬರ್ತೈತಿ ಅಂತೇಳಿ ಮೂರು ಮಾತು ಕೈಲಾಸದ ಕಲಿತ ಬಂದಿನ, ಕಾಶಿಗೆ ಹೋಗಿ ಕಲಿತ ಬಂದಿನ ಅಂತ ತಿಳ್ಕೊಂಡು ಸುಳ್ಳು ಹೇಳಿದ ಶಿವನ ಮುಂದ.
ಹೌದಾ?
ಅದೇ ಸುಳ್ಳು ಹೇಳಿದ ಅದೇ ಮಾತು ಕೇಳಿ ಯಾರೋ ಆ ಬರಮದೇವರನ್ನ ಪೂಜೆ ಬಿಡಿಸಿ ಕಳಿಸಿದ ಯಾರು? ಶಿವ ಪರಮಾತ್ಮ ಬಿಡಿಸಿ ಕಳಿಸಿದ.
ಹೌದ್.
ಬರಮದೇವರ ಮನೆಗೆ ಬಂದ.
ಬಂದ.
ಮನೆಗೆ ಬಂದ ಮುಖ ಸಣ್ಣ ಮಾಡಿ ಮನೆಯೊಳಗೆ ಕೂತಿದ್ದ. ಹೆಂಡತಿ ಸತಿದೇವಿ ಸೂರಮದೇವಿ ಗಂಡಗ ಮಾತು ಕೇಳ್ತಾಳ.
ಏನಂತ ಕೇಳ್ತಾರ್ರಿಪ್ಪ?
ಪತಿದೇವ.
ಹಾ ಹಾ.
ಪ್ರತಿನಿತ್ಯ ಪರಮಾತ್ಮನ ಪೂಜೆ ಮಾಡಿ ನಗನಗತ ಮನೆಗೆ ಬರ್ತಿದ್ದ.
ಹೌದಾ?
ಇವತ್ತು ಹಾಲಗಲ್ಲ ಹವಳದ ತುಟ್ಟಿ ಮುಖ ಬಾಡದ ಯಾಕೋ ಪತಿದೇವ, ಮುಖ ಯಾಕ ಬಾಡದ ತಿಳ್ಕೊಂಡು ಸೂರಮದೇವಿ ಗಂಡಗ ಕೇಳಲಿಕ್ಕತ್ತಳ ಬರಮದೇವ್ರಿಗೆ.
ಹೌದಾ?
ಆವಾಗ ಗಂಡ ಹೇಳ್ತಾನ, ಇವತ್ತು ಪೂಜೆ ಮಾಡೋ ಸಂದರ್ಭದಾಗ ಕಾಶಿದಿಂದ ನಿಮ್ಮ ಅಣ್ಣ ಬಂದಾನ, ಮೂರು ಮಾತು ಕಲಿತ ಬಂದ ಅಂತ ತಿಳ್ಕೊಂಡು ಮೂರು ಮಾತು ಶಿವನಿಗೆ ಹೇಳ್ಯಾನ.
ಏನಂತ್ರಿಪ್ಪ? ಬಂದಾನ. ಹೌದಾ?
ಮೂರನೇ ಮಾತದಾಗ ಒಂದನೇ ಮಾತು ನನಗ ಪೆಟ್ಟಾಗ್ಯದ.
ಹೌದಾ?
ಆದ ಯಾವ ಮಾತು?
ಯಾವ್ದ್ರಿಪ್ಪ?
ಹುಟ್ಟ ಬಂಜಿ ಕಲೆ ಮುಟ್ಟಿ ಪೂಜೆ ಮಾಡಿಸ್ಕೊಳಕತ್ತಿದ ನಿನಗೆ ಕಳಂಕ ಬರ್ತದ ಮಾತು ನನಗ ಮನಸ್ಸಿಗೆ ಪೆಟ್ಟಾಗ್ಯದ, ಅದಕ್ಕೆ ಮನಸ್ಸಿಗೆ ನೋವಾಗಿ ಕೂತೀನಿ ಅಂತ ಹೇಳಿದತ್ತ.
ಹೌದಾ?
ಅವಾಗ ಸೂರಮದೇವಿ ಮನಸ್ಸಿನೊಳಗ ಹಠ ತೊಟ್ಲು, ಕಳುವಿ ನಾರಾಯಣಗೌಡ ಸೊಕ್ಕ ಮುರಿಬೇಕಂದ್ರು.
ಹಾ ಹಾ.
ಸೊಕ್ಕ ಮರಿಬೇಕಂದ್ರೆ ಕೈಲಾಸಕ್ಕೆ ಹೋದ್ರು.
ಹೌದ್.
ಪರಮಾತ್ಮನ ಬಂದೆ ಒಂಟಿಗಲ್ಲೆ ತಪ ನಿಂತು, ಒಂಟಿಗಲ್ಲೆ ತಪ ನಿಂತು ಪರಮಾತ್ಮನ ಕಡೆಯಿಂದ ವರವಿನ ಕಂದನನ್ನ ಪಡ್ಕೊಂಡು ಬಂದ್ರು. ಅವನೇ ನನ್ನಪ್ಪ ಬೀರದೇವ್ ಹುಟ್ಟಿದ, ಬೀರದೇವ್ರು ಹುಟ್ಟಿದ.
ಹೌದಾ?
ಬೀರದೇವರ ಮರ್ತ ಮಂಡಲಗಳ ಹುಟ್ಟಿ ಬರ್ಬೇಕಾರ ಕಳವೆ ನಾರಾಯಣಗೌಡ ಶಿವನಿಗೆ ಮೂರು ಮಾತು ಸುಳ್ಳು ಹೇಳೋಣ.
ಹಾ ಹಾ. ಸುಳ್ಳು ಹೇಳೋಣ.
ಆ ಸುಳ್ಳು ಹೇಳದ ಮಾತು ಕಳವೆ ನಾರಾಯಣಗೌಡಗ ಮತ್ತು ಸೂರಮ್ಮದೇವಿಗೆ ಮನಸ್ಸಿಗೆ ನೋವಾಗ್ಯದ.
ಹೌದಾ?
ನೋವಾದ ಸಲ ಹಠ ತೊಟ್ಟ ಕಳವೇನ ಹಠ ತೊಟ್ಟು ಸೂರಮ್ಮದೇವಿ ಕೈಲಾಸಕ್ಕೆ ಹೋಗಿ ಕಂದನ ಪಡ್ಕೊಂಡು ಬಂದ ಹಠ ತೊಟ್ಟ.
ಹೌದ್ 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 ಹೌದ್.
ಹಂಗ ಮುಗಳಾಳ ಸುಮಿತ್ರ ಹಠ ಐತಿ ತಂಗಿ, ಹಠ ಐತಿ.
ಹೌದಾ?
ನೀವು ಯಾರಕ್ಕ ತಿಂಡಿ ನೋಡಾಕ ಬಂದ್ರಿ, ಹೊಟ್ಟೆ ಕಿಚ್ಚು ಮಾಡ್ಕೊಂಡು ತಿಂಡಿ ನೋಡಾಕ ಬಂದಿರಿಪ್ಪ ಅಂದ್ರ ಇವತ್ತು ಹಠ ಮಾಡಿನೇ ಒಂದು ಜಗತ್ತಿನ ಕೀರ್ತಿ ಉಳಿಸಿ ನಾನು ಹಾಡ್ಕಿ ಬಿಡ್ತೀನಿ.
ಹಾ.
ಇದು ಮೊದಲು ತಲೆಯಾಗ ನೆನಪಿರ್ಲಿ ನಿನಗ.
ಹೌದಾ?
ಕಳವಿ ನಾರಾಯಣಗಳು ಹೊಟ್ಟೆ ಕಿಚ್ಚು ಮಾಡ್ಕೊಂಡ ಅವ ಮುಂದ ಜಯ ಸಾಧಿಸಲಿಲ್ಲ.
ಹೌದ್. ಹೌದ್.
ಹೌದಿಲ್ಲ?
ಹೌದಾ?
ಹಂಗ ಹೊಟ್ಟೆ ಕಿಚ್ಚು ಮಾಡ್ಕೋಬೇಡ. ಇಂಡಿ ತಾಲೂಕಿನಾಗ ಮುಗಳಾಳ ಸುಮಿತ್ರಾಕ ಬೆಳೆದಾತಿ ಹೊಟ್ಟೆ ಕಿಚ್ಚಿರಬಾರ್ದು ಮನುಷ್ಯಾಗ.
ಹೌದ್ ಹೌದ್ ಹೌದ್.
ಈಗಿನ ಮಂದಿದಿನ ಬಾರಿ ಮುಂದೆ ಹೋಗೋ ಜನ ಕಾಲ್ ಹಿಡ್ದ ಜಗ್ಗೋ ಜನ ಅಂತ ಚಟಗಳು ಬಿಟ್ಟು ಬಿಡ್ತಂಗಿ.
ಹೌದಾ? ಹೌದ್.
ಹಂಗೇನು ಮಾತಾಗಿರ್ಬಾರ್ದು.
ಹೌದ್.
ಇನ್ನೊಂದು ಮಾತು, ಯಾಕ ಸುಳ್ಳು ಹೇಳ್ಯಾನಂತ ತಿಳ್ಕೊಂಡು ಮುಂದೆ ಬೀರಣ್ಣದೇವ್ರು ಹುಟ್ಟಿ ಬಂದಾನ ಇಲ್ಲಿ.
ಹೌದಾ?
ಯಾರ ಕಳುವಿ ನಾರಾಯಣಗೌಡ ಯಾರು ಶಿವನ ಪರಮಾತ್ಮನ ಮುಂದೆ ಸುಳ್ಳು ಹೇಳ್ಯಾನ, ಪೂಜೆ ಬಿಡಿಸಿ ಕಳಿಸಿದ.
ಹೌದ್.
ಅದೇ ಹಠ ಮನಸ್ಸಿನೊಳಗಿಟ್ಟುಕೊಂಡು ಪರಮಾತ್ಮನ ಬೈಲೆ ಬೀರಣ್ಣ ದೇವನ ವರವಿನ ಕಂದನ ಪಡ್ಕೊಂಡು ಧರಣಿ ಮ್ಯಾಲ ಮರ್ತ್ಯ ಮಂಡಲದಲ್ಲಿ ಸೂರಮ್ಮದೇವಿ ಮಗನಿಗೆ ದೇವರಾಗಿ ಮೆರೆಸ್ಲಿಕ್ಕೆ ಹೆಚ್ಚಾಳ.
ಹೌದಾ?
ಹೌದಿಲ್ಲ?
ಹೌದ್.
ಇದ ಹಿಂದ ಸುಳ್ಳು ಹೇಳಿದ ಮಾತು ಜಗತ್ತಿನಾಗ ನಿಜ ಆಗಿ, ಯಾಕಂದ್ರ ಬೀರಣ್ಣ ದೇವ್ರು ಹುಟ್ಟ್ಯಾನ.
ಹೌದ್.
ಹೌದಿಲ್ಲ?
ಹೌದ್.
ಆ ಇಲ್ಲ ಮಾತು ಹೇಳ್ತೀರಿ ತಂಗಿ ನನಗ.
ಏನ್ರಿಪ್ಪ?
ಬಾರಮತಿ ಗೌಡರು ಅಮೃತರಾಯ ಮತ್ತು ತುಕ್ಕಪ್ರಾಯ.
ಹಾ ಹಾ. ಹೌದಾ?
ನೀ ತಿನ್ಕ್ಯಾರ ತಿನ್ಕ್ಯಾರ ಸತ್ಯದಿಂದ ಬರೀ ಒಂದು ಕೊಡ್ಲಿಕ್ಕತ್ತಿ, ಸುಳ್ಳು 10 ಕೊಡ್ತೀನಿ, 10 ನಿನ ಹತ್ತ.
ಹೌದಾ?
ಹೌದಿಲ್ಲ?
ಹೌದ್.
ಯಾರು ಸೋಮರಾಯ ತುಕ್ಕಪ್ರಾಗಿರ್ತಕ್ಕಂಥವ್ರು ಇಬ್ಬರು ಜೋಡಿಬ್ರು ಅಣ್ಣ ತಮ್ಮರು.
ಹಾ ಹಾ. ಹೌದ್.
ಮೊದಲ ಗೌಳರಾಗಿರ್ತಕ್ಕಂಥವ್ರು ಇಸ್ರೇ ಮಾಲಕರು ಹಬ್ಬ ಹಾಕ್ಲಿಕ್ಕತ್ತಿರು.
ಹೌದಾ?
ಹಬ್ಬ ಹಾಕುವಂತ ಸಂದರ್ಭದಾಗ ತಮ್ಮ ಸಣ್ಣವ ಸೋಮರಾಯ, ಸಣ್ಣ ತಮ್ಮ ಸೋಮರಾಗಿರ್ತಕ್ಕಂಥ ಗೌಳ್ಯಾರ ಕೈಲೆ ಒಂದು ರಂಗಿನ ಮೂಲಿಯನ್ನು ತಗೊಂಡು ಬಂದು ಒಂದು ಮೂಲೆಯಾಗಿಟ್ಟದ್ದ ಮನೆಯೊಳಗ.
ಹಾ ಹಾ. ಹೌದಾ?
ಮೂಲೆಯಾಗಿಟ್ಟದ ಮುಂದೆ ಮನೆಗೆ ಕಂಟಕತ್ತಿ ಯಾರಿಗೆ?
ಯಾರು? ಸೋಮರಾಯಗ ಮತ್ತು ತುಕ್ಕಪ್ಪರಾಯಗ.
ಹೌದಾ?
ಸೋಮರಾಯ ತುಕ್ಕಪ್ಪರಾಯ ಕಂಟಕ ಎಂತ ಕಂಟಕ?
ಎಂತಾದ್ರಿಪ್ಪ?
ಮನೆಯೊಳಗ 700 ಕಿಲ್ಲಾರ ಹಿಂಡುಗಳಿದ್ದು ಹಾಲು ಹಿಂಡು ಆಕಳುಗಳ ರಕ್ತ ಹಿಂಡ್ಲಿಕ್ಕತ್ತಿದ್ವು.
ಹೌದಾ?
ಸೋಮರಾಗಿರ್ತಕ್ಕಂಥ ಯಾಕೆ ಹಿಂಗಾಗಲಕತ್ತ ತಿಳ್ಕೊಂಡು ಕೊರವಂಜನ ದೇವಲೋಕದ ಕೊರವಿನ ಕೇಳ್ತಾನ.
ಆಹಾ.
ಕೊರವಿ ಎತ್ತ ಕೌಡಿ ಹಾಕಿ ನೋಡ್ತಾಳ, ಎತ್ತ ಸುತ್ತ ಕೌಡಿ ಹಾಕಿ ನೋಡ್ತಾಳ.
ಹೌದ್ ಹೌದಾ?
ಯಾರೋ ಇಸರಿ ಮಲಕವನ ಹಬ್ಬನೇ ಬರ್ಲಾಕತ್ತಿ, ರಂಗಿನ ಮೂಲಿ ತಂದು ಇಟ್ಟಿದ್ದೇನೆ ಬರ್ಲಿಕ್ಕತ್ತಿ, ಕಾಡಾಟ ಹತ್ತಾತಿ ಹತ್ತೈತಿ ಅನ್ನೋದು ಅದೇ ಬರ್ಲಿಕ್ಕತ್ತಿ ರಂಗಿ ಅದ್ರ ಕೌಡಿಯೊಳಗ.
ಹೌದಾ? ಕೌಡಿ ಒಳಗ.
ಅವಾಗ ಹೇಳ್ತಾಳ ಕೊರವಿ.
ಏನಂತ್ರಿಪ್ಪ?
ಮುಂದೆ ಇಸ್ರೇ ಮಲಕವನ ಹಬ್ಬ ಹಾಕಿರೋ ನಿನ್ನ 700 ಕಿಲ್ಲಾರ ಹಿಂಡುಗಳ ಹಾಲು ಹಿಂಡು ರಕ್ತ ಹಿಂಡುವ ಹಾಲು ಹಿಂಡ್ತಾವ ಅಂತ ಹೇಳಿದ್ರು.
ಹೌದು, ರಕ್ತ ಹಿಂಡು ಹಾಲು ಇಡ್ತಾವ ಅಂತ ಹೇಳಿದ್ರು.
ರಕ್ತ ಹಿಂಡು ಆಕಳುಗಳು ಹಾಲು ಹಿಂಡ್ತಾವ ಅಂತೇಳಿ ಮಾತು ಹೇಳಿದ್ರು ಕೊರವಂಜಿ.
ಹೌದ್.
ಅವಾಗ ಜಡಿ ಕೂಸಿನ ಬಲಿ ಕೊಡ್ಬೇಕು ಇಸ್ರಿ ಮಲಕ ಹೋಗತ್ತಿ ಹೇಳಿಲಕ್ಕಿ.
ಹೌದಾ?
ಅವಾಗ ಸೋಮರಾಯ ಇರ್ತಕ್ಕಂಥ ಸಣ್ಣವ ಸೋಮರಾಯ ಮನೆಯೊಳಗೆ ಇಸ್ರೇ ಮಲಕವನ ಹಬ್ಬ ಹಾಕ್ಲಿಕ್ಕತ್ತಿದ್ದ.
ಹಾ ಹಾ. ಹೌದ್.
ಹಬ್ಬ ಹಾಕುವಂತ ಸಂದರ್ಭದಾಗ ಜಡಿ ಕೂಸಿನ ಬಲಿ ಕೊಡ್ಬೇಕಂತ ಬಂಧುಗಳೇ.
ಹೌದಾ?
ಜಡೆ ಕೂಸಿನ ಬಲಿ ಕೊಡ್ಬೇಕಾದ್ರೆ ಊರಾಗ ಕೂಸಿನ ಹುಡುಕ್ಯಾಡ್ತಾನ ಸೋಮರಾಯ, ಹುಡುಕ್ಯಾಡ್ತಾನ.
ಹಾ ಹಾ.
ತಾಮಟ್ಟಿಗೆರ ಮಗಳ ಮಗ, ತಾಮಟ್ಟಿಗೆರ ಹೆಣ್ಮಗಳ ಮಗ ಆಗಿರ್ತಕ್ಕಂಥ ಕೂಸ ಊರೊಳಗ ಆಡ್ತಿತ್ತು ಓಣ್ಯಾಗ.
ಹೌದ್. ಹೌದಾ?
ಅದೇ ಕೂಸಿನ ತಂದ ಇಸ್ರಿ ಮಲಕವನ ಮುಂದೆ ಜಡಿ ಕೂಸಿನ ಜೀವಂತ ಕೂಸಿನ ಬಲಿ ಕೊಟ್ಟ ಸೋಮರಾಯ.
ಹೌದಾ?
ಇದ ಮುಂದೆ ನನಗ ಅಪರಾಧ ಬರ್ತೈತಿ ಅನ್ನೋದು ಸೋಮರಾಯ ಗೊತ್ತಿತ್ತು.
ಹೌದ್.
ಗುರು ಸೊನ್ನಾರ ಸಿದ್ಧಗ ಮಾತು ಕೇಳ್ದ.
ಏನಂತ್ರಿಪ್ಪ?
ಯಪ್ಪ, ಇಸ್ರಿ ಮಲಕವನ ಹಬ್ಬ ಹಾಕಿ ಜಡಿ ಕಂದನ ಬಲಿ ಕೊಟ್ಟನೆ, ಇದು ಜನರಿಗೆ ತಪ್ಪಾಗ್ತದ.
ಹಾ ಹಾ. ಕೊಟ್ಟೇನಿ. ಹೌದ್.
ಜನರಿಗೆ ಜೈನರ ಅಪವಾದದಿಂದ ನಾನು ದೂರ ಆಗ್ಬೇಕಾದ್ರೆ ಏನು ಮಾಡ್ಬೇಕಯ್ಯಪ್ಪ ಅಂತ ಕೇಳಿದ.
ಹೌದಾ?
ಅವಾಗ ಸೊನ್ನಾರಿ ಸಿದ್ಧಾಗಿರ್ತಕ್ಕಂಥ ಮಂತ್ರಿಸಿ ಪ್ರಸಾದ ಕೊಟ್ಟ.
ಹೌದ್ ಹೌದಾ?
ಭಂಡಾರ ಭಸ್ಮ ಕೊಟ್ಟ. ಭಂಡಾರ ಭಸ್ಮ ತಗೊಂಡು ಜನ ಜಗಳಾಡಕ್ಕೆ ನಿನ್ನ ಮನೆಗೆ ಬಂದಂತ ಸಂದರ್ಭದಾಗ ಆ ಕೂಸಿನೇನು ಬಲಿ ಕೊಟ್ಟಿಲ್ಲ ಇಸ್ರಿ ಮಲ್ಕೊಂಡ್ ಮುಂದ, ಆ ಕೂಸಿಗೆ ಹೊಡಿ, ನಿನಗ ಅಪರಾಧ ದೂರ ಆಗತೈತಿ ಸುಳ್ಳು ಹೇಳಿದವ.
ಹೌದಾ? ಆಹಾ. ಹೊಡಿ, ಹೌದಾ?
ಏನಂತೇಳಿ?
ಏನ್ರಿಪ್ಪ?
ಆ ಕೂಸಿನ ಹೊಡಿ ಅಂತ ಹೇಳಿದವ.
ಹೌದ್.
ಕೂಸಿಗೆ ಹೊಡೆದ.
ಆಹಾ.
ಮುಂದೆ ಎಲ್ಲಾ ಊರ ಜನರು ಬಂದ್ರು.
ಬಂದ್ರು.
ಎಲ್ಲಾ ಊರ ಜನರು ಬಂದು ಸೋಮರಾಗ ಕೂಸಿಗೆ ಬಲಿ ಕೊಟ್ಟಿ, ಕೂಸಿಗೆ ಬಲಿ ಕೊಟ್ಟಿದ್ ಹೊಡಿಲಿಕ್ಕೆ ಬಂದ್ರು, ಬಡಿಗೆ ತುಂಬ ಹೊಡಿಲಿಕ್ಕೆ ಬಂದ್ರು.
ಹೌದಾ?
ಅವಾಗ ಸೋಮರಾಗಿರ್ತಕ್ಕಂಥವನ ಕೂಸಿನ ಬಲಿ ಕೊಟ್ಟಿಲ್ಲ, ಕೂಸಿನ ಬಲಿ ಕೊಟ್ಟಿಲ್ಲ ನೋಡ್ರಿ, ಒಳಗ ಬಂದ ಜಗಲಿ ಅಂತೇಳಿ ನೋಡ್ರಿ, ನೀವೇ ಕಣ್ಣಾರೆ ನೋಡಿರ್ತೀರ.
ಹೌದ್.
ಸುಳ್ಳು ಮಾತು ಹೇಳಿದಲ್ಲಿ ಯಾರು ಸೋಮರಾಯ ಸುಳ್ಳು ಹೇಳಿದ ಬಂಧುಗಳೇ.
ಹೌದಾ?
ಅವ ಬಲಿ ಕೊಟ್ಟಿದ್ ಯಾರನ್ನ?
ಯಾರ್ರಿಪ್ಪ?
ತಾಮಟ್ಟಿಗೆರ ಮಗಳ ಹೆಣ್ಣು ಮಗಳ ಮಗನ ಜಡಿ ಕಂದನ ಬಲಿ ಕೊಟ್ಟಿದ್ದ.
ಹೌದಾ?
ಆ ಅಪವಾದದಿಂದ, ಜನರ ಅಪವಾದದಿಂದ ದೂರ ಆಗಬೇಕಾಗಿತ್ತು.
ಆಹಾ.
ಸುಳ್ಳು ಮಾತು ಹೇಳಿದ ಯಾರು?
ಯಾರು?
ಸೋಮರಾಯ.
ಹೌದಾ?
ನಾ ಜಡಿ ಕಂದನ ಬಲಿ ಕೊಟ್ಟಿಲ್ಲ ನೋಡಿ ಬರಿಬೇಕ್ರ ಟಗರಿನ ಜಲಿ ಬಲಿ ಕೊಟ್ಟನಂದ.
ಹೌದ್.
ಸೊನ್ನಾರ ಸಿದ್ಧ ಮಂತ್ರಿಸಿ ಕೊಟ್ಟಿರ್ತಕ್ಕಂಥ ಭಂಡಾರ ಬಸವನ ಕೂಸಿನಿಗೆ ಹಚ್ಚಿದಂತ ಸಂದರ್ಭದಾಗ ಕೂಸಿನ ಚಂಡ ಹೋಗಿ ಟಗರಿನ ಚಂಡಾತ ಬಂಧುಗಳೇ, ಟಗರಿನ ಚಂಡಾತ ಬಂಧುಗಳೇ, ಟಗರಿನ ಚಂಡ ಆಯ್ತು.
ಹಾ ಹೌದಾ?
ಇಲ್ಲಿ ಸೊನ್ನಾರ ಯಾಕಂದ್ರ ಸೋಮರಾಗಿರ್ತಕ್ಕಂಥ ಸುಳ್ಳು ಹೇಳಿ ಜನರ ಅಪವಾದದಿಂದ ಪವಾಡ ಮಾಡಿ ದೂರ ಆಗಿದ್ದಾನೆ. ಇಂಥ ಪವಾಡಗಳ ನನ್ನ ಹಾಲು ಮತದೊಳಗ ನಡೆದಾವ.
ನಡೆದಾವ.
ಹೌದಿಲ್ಲ?
ಹೌದ್.
ಅದಕ್ಕ ಹೇಳಿನ, ಸುಳ್ಳು ಮತ್ತು ಸತ್ಯ ವಿಷಯ ಮಾತಾಡಕತ್ರ ಹಾಲು ಮತ್ತಕ್ಕ ಹಚ್ಚಿ ಮಾತಾಡ್ಬೇಕಂತ ಹೇಳಿನ.
ಹಾ ಹಾ ಹೌದಾ?
ಹೌದಿಲ್ಲ?
ಹೌದ್.
ಅದಕ್ಕ ಮುಂದಿನ ಸಮಯನಾಗ ತಂಗಿ, ನೀ ಆ ಮಾರ್ಗ ಹಚ್ಚಿದಿ, ಅಲ್ಲೂ ನನಗೆ ಸಂಶಯ ಬಂದದ.
ಹಾ ಹಾ ಹೌದ್. ಹೌದ್.
ಮತ್ತ ಈ ವಿಷಯ ಮಾತ್ರ ಸುಳ್ಳಿನ ವಿಷಯ ಒಂದಲ್ಲ ಎರಡು ದೃಷ್ಟಾಂತ ಕೊಟ್ಟಿನಿ.
ಹೌದ್.
ನೀ ಒಂದು ಮಾತಾಡಿದಿ, ಮುಂದೆ ಏನು ಮಾತಾಡ್ತಿ ಮಾತಾಡು.
ಹಾ ಹಾ
ಜಗತ್ತಿನ್ಯಾಗ ಸುಳ್ಳು ಅನ್ನೋದು ಕೂಡ ಬಹಳ ಶ್ರೇಷ್ಠ ಐತಿ ಅನ್ನುವಂತ ವಾದನ್ನ ಮಾಡಿ ಸುಳ್ಳು ಹ್ಯಾಂಗೈತಿ ಗೊತ್ತಂದ್ರೆ ಬಂಧುಗಳೇ, ಸೋಮರಾಯ ಜಡಿಕಂದರ ಬಲಿ ಕೊಟ್ಟಿದ್ದ ಕರೆ, ಭಂಡಾರ ಭಸ್ಮವನ್ನ ಕೂಸಿನ ಮೇಲೆ ಹೊಡೆದಂತ ಸಂದರ್ಭದಾಗ ಟಗರಿನ ಚಂಡಾಗಿ ಕಾಣ್ತಿದ್, ಟಗರಿನ ಚಂಡಾಗಿ ಕಾಣ್ತಿ.
ಮಾಡಿ. ಹೆಂಗ್ರಿಪ್ಪ? ಹೌದ್. ಹಾ ಹಾ ಹೌದ್.
ಹೌದು, ಸುಳ್ಳು ಹೇಳಿದಲ್ಲಿ. ಇದು ಹೆಂಗೈತಪ್ಪ ಅಂದ್ರ ಸುಳ್ಳು ಸತ್ಯದ ಹೊದಿಕೆ.
ಹೌದಾ? ಸುಳ್ಳು ಸತ್ಯದ ಹೊದಿಕೆ.
ಸುಳ್ಳು ಸತ್ಯದ ಹೊದಿಕೆಯಾಗಿ ಉಳಿದದ, ಸುಳ್ಳು ಸತ್ಯದ ಹೊದಿಕೆಯಾಗಿ ಉಳಿದದ.
ಇದು ಹೆಂಗ್ರಿಪ್ಪ?
ಇದು ಹೆಂಗ ಅನ್ನೋದು ಒಂದು ಮಾತಿನಾಗ ಒಂದ್ ಎರಡೇ ನಿಮಿಷನಾಗ ಮಾತು ಹೇಳಿ ಮುಗಿಸ್ತೇನೆ.
ಹೌದಾ?
ಸುಳ್ಳು ಮತ್ತು ಸತ್ಯ ಎರಡೂ ಕೂಡ್ಕೊಂಡು ಬೆಳಗಿನ 5 ಗಂಟೆ ಸುಮಾರ ಪಡ್ನೂರು ಗ್ರಾಮದಿಂದ ಹೊರಗೆ ವಾಕಿಂಗ್ ಹೊಂಟಿದ್ವು ಅಂತ.
ಹೌದ್. ಹೌದು, ರೋಡ್ ಗೊಟ್ಟ.
ಮತ್ತೆ ರೋಡ್ ಗುಂಟ ವಾಕಿಂಗ್ ಹೋಗವು, ಕಂಟೆ ಹೋಗವನು.
ನಮ್ಮ ಕಡೆ ಕಬ್ಬಿನ ಪಡದಾಗ ಹೋಗ್ತಾವ್ರಿಪ್ಪ. ಈಗ ಎಲ್ಲ ಪಡ ಕಡದ ಎಲ್ಲ ಬಯಲು ಮಾಡ್ಯಾರ.
ಹಿಂಗ ಇಲ್ಲಿ ಮೊದಲು ಕೇಳು, ಸತ್ಯ ಮತ್ತು ಸುಳ್ಳು ಎರಡು ಗೆಳೆಯರ, ಎರಡು ಕೂಡ ಪಡ್ನೂರದಿಂದ ಊರ ಹೊರಗೆ ವಾಕಿಂಗ್ ಹೊಂಟಿದ್ದು ಬೆಳಗ್ಗೆ.
ಹಾ. ಹಾ ಹಾ ಹೌದಾ?
ವಾಕಿಂಗ್ ಹೊಂಟಿದ್ದು ಹೋಗಿ ದೂರ ಹೋದ ಊರ ಹತ್ತಿರ ಒಂದು ಕೆರೆ ಇತ್ತು.
ಹೌದು. ಹೌದು, ಕೆರಿ.
ಕೆರೆ ಇತ್ತು. ಸತ್ಯ ವಿಚಾರ ಮಾಡ್ತಿ.
ಏನಂತ್ರಿಪ್ಪ?
ಈಗ ಹೊಳ್ಳಿ ಬರ್ಬೇಕಾದ್ರೆ 7-8 ಗಂಟೆ ಆಗ್ತದ.
ಹೌದ್.
ವಾಕಿಂಗ್ ಮಾಡಿ ಮೈ ಬೆವ್ತದ.
ಹೌದ್.
ಹೋಗಿ ನಾ ಈಶಾಡ್ ಬರ್ಬೇಕಂತ ತಿಳ್ಕೊಂಡು ಸತ್ಯ ಆಗಿರ್ತಕ್ಕಂಥದ ಪಡ್ನೂರು ಕೆರೆಯೊಳಗೆ ಈಶಾಡ್ಲಿಕ್ಕೆ ಹತ್ತಿತ್ತು.
ಅರಿವಿ ಹೊರಗೆ ತೆಗೆದಿಟ್ಟು ಹೋಯ್ತದು.
ಅರ್ವಿ ಹೊರಗೆ ದಂಡಿಗೆ ತೆಗೆದಿಡ್ತಿ, ಬದ್ಲಿನ ಈಶಾಡ್ತಿತ್ತು ಇದು ಸತ್ಯ.
ಹೌದ್. ಹೌದಾ?
ಅವಾಗ ಸುಳ್ಳು ಏನ್ ಮಾಡ್ತಿ?
ಏನ್ರಿಪ್ಪ?
ಸತ್ಯ ಈಶಾಡ್ಲಿಕ್ಕೆ ತಿಳ್ಕೊಂಡು ಸುಳ್ಳು ಕೂಡ ಅದು ಈಶಾಡ್ಲಿಕ್ಕೆ ಹೊತ್ತಿ ಕೆರೆಯೊಳಗ.
ಹೌದು, ಅದು ಅರಿವಿ ತೆಗೆದಿಟ್ಟು ಹೋಯ್ತು.
ಅದು ಅರಿವಿ ತೆಗೆದ ಅದು ಬತ್ತಲಿ ಜಿಗತ್ತಿ ಹೋಗಿ ಕೆರೆಯೊಳಗ ಜಳಕ ಮಾಡಿದ್ವು, ಈಶಾಡಿದ್ವು ಈಶಾಡಿದ್ವು.
ಹೌದ್. ಹೌದ್. ಹಾ ಹಾ ಏನ್ರಿಪ್ಪ?
ಈಶಾಡಿ ಬಂದು ಏನಾಯ್ತು? ಸುಳ್ಳು ಯಾಕೆ ಈಶಾಡಿ ಈಶಾಡಿ ಕೈ ಸೋತು ಸುಳ್ಳು ದಂಡಿಗೆ ಬತ್ತು.
ಹೌದಾ?
ಬತ್ಲೆದಿಂದ ದಂಡಿಗೆ ಬಂದದ್ದು ಏನ್ ಮಾಡ್ತದ ಗಡಬಡಿಸಿ?
ಏನ್ರಿಪ್ಪ?
ಸತ್ಯದ ಅರಿವಿ ತೆಗೆದಿಟ್ಟಿತ್ಲ, ಸತ್ಯಗಿರ್ತಕ್ಕಂಥ ಅರಿವಿ ದಂಡಿಗೆ ತೆಗೆದಿಟ್ಟು ಜಳಕ ಮಾಡಕ್ ಹೋಗಿತ್ಲ.
ಹಾ. ಹೌದ್.
ಸತ್ಯದ ಅರಿವಿಯನ್ನು ತೊಟ್ಟುಕೊಂಡು ಸುಳ್ಳು ಆಗಿರ್ತಕ್ಕಂಥ ಹೋಗಿ ಮುಂದೆ ಹೊಂಟ್ತದ.
ಹೌದಾ?
ಸತ್ಯದ ಅರಿವಿ ತೊಟ್ಕೊಂಡು ಮನಿ ಹೋಗಿಬಿಡ್ತಿ.
ಹೋಗ್ಬಿಡ್ತು.
ಇದ ಸುಳ್ಳಾಗಿರ್ತಕ್ಕ ಇದ ಸತ್ಯ ಆಗಿರ್ತಕ್ಕಂಥ ಕೆರೆಯೊಳಗೆ ಈಶಾಡ್ತಿತ್ತು.
ನಾ ಈಶಾಡ್ತಿತ್ತದ ಅಲ್ಲಿ.
ಸುಳ್ಳು ಮನೆಗೆ ಹೋಯ್ತು.
ಹಾ.
ಸತ್ಯದ ಅರಿವಿ ತೊಟ್ಕೊಂಡು ಸುಳ್ಳು ಮನೆಗೆ ಹೋಗ್ಯದ.
ಹೋಗ್ಯಾದ.
ಇದ ಸತ್ಯ ಆಗಿರ್ತಕ್ಕಂಥ ಕೆರೆಯೊಳಗಿನ ಈಶಾಡ್ಲಿಕ್ಕತ್ತದ.
ಹೌದಾ?
ಅದಕ್ಕೂ ಈಶಾಡಿ ಈಶಾಡಿ ಸಾಕಾಯ್ತು, ನಾನು ಮನೆಗೆ ಹೋಗ್ಬೇಕಂತು ದಂಡಿಗೆ ಬತ್ತು.
ದಂಡಿಗೆ ಬತ್ತು. ಹೌದ್.
ದಂಡಿಗೆ ಬತ್ತು ಅರಿವಿ ಹಾಕೋಬೇಕತ್ತದ.
ಹೌದಾ?
ಸತ್ಯದ ಅರಿವಿಗಳನ್ನ ಸುಳ್ಳು ಹಾಕೊಂಡ ಮನೆಗೆ ಹೋಗ್ಯದ.
ಅಲ್ಲಿ ಯಾವ ಅರಿಬಿದ್ದು? ಸುಳ್ಳಿನ ಅರಿಬಿದ್ದು.
ಅಲ್ಲಿ ಯಾರೋ ಬಂಧುಗಳೇ ಸುಳ್ಳಿನ ಅರಿವಿ ಅದಾವ.
ಹೌದಾ?
ಸತ್ಯದ ಅರಿವಿ ಹಾಕೊಂಡು ಸುಳ್ಳು ಮನೆಗೆ ಹೋಗ್ಯದ.
ಹಾ ಹಾ.
ಸತ್ಯದ ಅರಿವಿಗಳ ದಂಡಿಗೆ ಅದಾವ.
ಹೌದ್.
ಸತ್ಯದ ಅರಿವಿಯನ್ನು ಹಾಕೊಂಡೇ ಜಗತ್ತಿನೊಳಗ ನನಗ ಅವಮಾನ ಆಗ್ತದ.
ಅವಮಾನ ಆಗ್ತದ ಸುಳ್ಳಿನ ಅರಿವಿ ಹಾಕೊಂಡ್ರ.
ಸುಳ್ಳಿನ ಅರಿವಿ ಹಾಕೊಂಡ್ರ ಜಗತ್ತಿನೊಳಗ ನನಗ ಅವಮಾನ ಆಗ್ತದ.
ಹೌದ್. ಹೌದಾ?
ಬ್ಯಾಡ ತಿಳ್ಕೊಂಡಿದ ಸತ್ಯ ಏನ್ ಮಾಡ್ತಿ?
ಏನ್ರಿಪ್ಪ?
ಸತ್ಯ ಬತ್ಲೆ ಬತ್ಲೆ ಆಗಿ ಉಳಿತಿ.
ಹೌದಾ?
ಸುಳ್ಳಾಗಿರ್ತಕ್ಕಂಥದ್ದು ಸತ್ಯದ ಅರಿವನ್ನು ತೊಟ್ಟುಕೊಂಡು ರಾಜ ಆಗಿ ಊರಾಗ ತಿರುಗಿ ಆಡ್ಲಿಕ್ಕತ್ತಿ, ರಾಜ ಆಗಿ ತಿರುಗಿ ಆಡ್ಲಿಕ್ಕತ್ತಿ.
ಹೌದಾ?
ಹಂಗ ಇವತ್ತ ಸುಳ್ಳು ಮಾತಾಡ್ರು ಕೂಡ ರಾಜ ಆಗ್ಬೇಕಾಗ್ಯದ.
ಹಾ.
ಸೋಮರಾಗಿರ್ತಕ್ಕಂಥವ ಸುಳ್ಳು ಹೇಳ ಟಗರಿನ ಚಂದ ಮಾಡ್ಯಾನ, ಅಲ್ಲಿ ಊರಾಗ ರಾಜ ಆಗಿ ಮೆರ್ಲಿಕ್ಕತ್ತಾನ, ರಾಜ ಆಗಿ ಮೆರ್ಲಿಕ್ಕತ್ತ.
ಹಾ ಹಾ.
ಹಿಂಗ ದೃಷ್ಟಾಂತ ಬರ್ಲಿ ತಂಗಿ.
ಹೌದಾ?
ಯಾರು ಮಾತಾಡ್ಲಿಕ್ಕತ್ತಿ? ಕಾಗೆ ಗೊಬ್ಬ ಅನ್ಕತ್ತಿ, ಕಾಗೆ ಗೊಬ್ಬ ಅನ್ಕತ್ತಿ.
ಹಾ, ಅಚ್ಚಿ ಕಡೆ ಒಬ್ಬ ಬಂದ ನೋಡ್ರಿ, ತಳಗ ಮಾತಾಡ್ತಾನ, ವಿಜಯನಗರ ಶಿವು ಅಣ್ಣ.
ಹಾ, ಇರ್ಲಿ ಬಿಡು.
ಅವು ಕರೆ ಹೇಳಕತ್ತಾನ ಈಗ.
ಏನಂತ?
ಇಲ್ಲಿ ಅತ್ತ ಹೇಳ್ತಾನ ಕರೆ.
ಹಾ.
ಊರಾಗಿದ್ದಾಗ ಅವು ಸುಳ್ಳೆ ಹೇಳ್ತಾನ.
ಏನಂತ?
ಹೆಂಗ್ ಹೇಳ್ತಾನ ಕೇಳ್ರಿ.
ಹೆಂಗಂತ?
ಊರಾಗಿದ್ದ ಟೈಮ್ದಾಗ, ಅಲ್ಲಿ ಮನ್ಯಾಗಿದ್ದ ಟೈಮ್ದಾಗ ಊರಾಗ ಅಡ್ಡಾಡಕ್ ಹೋಗಿರ್ತಾನ ಇವ.
ಹಾ.
ದೋಸ್ತ್ರ ಫೋನ್ ಹಚ್ತಾನ.
ಹಾ.
ಹೋದ ಟೈಮ್ದಾಗ ಇವೆಲ್ಲಿ ಹೋಗಿರ್ತಾನ? ಊರಾಗ ಹೋದ್ಬಿಟ್ಟಿಗೆ ವೈನ್ ಶಾಪಿಗೆ ಹೋಗ್ಕಾನ.
ಅವಾಗ ಹೆಂಡತಿ ಹೇಳ್ತಾನೆ ಇವ.
ವೈನ್ ಶಾಪ್ ಹೋಗ್ಕಾನ.
ಹೆಂಡತಿ ಫೋನ್ ಹಚ್ತಾಳ.
ಹಾ, ವೈನ್ ಶಾಪ್ ಹೋದಾಗ ಕೂತ ಟೈಮ್ದಾಗ ಈ ವೈನಿ ಫೋನ್ ಹಚ್ತಾಳ.
ಹಾ.
ವೈನಿ ಫೋನ್ ಹಚ್ಚಿದ ಟೈಮ್ದಾಗ ಕೇಳ್ತಾ.
ಏ ಮಾಮ ಎಲ್ಲಿದೆ ಅಂತ ನನ್ನ ಮಗಳು ಫೋನ್ ಹಚ್ತಾಳ ಶಿವಗ.
ಹಾ, ಹಚ್ಚಿದ ಟೈಮ್ದಾಗ ಇವೇನ್ ಹೇಳ್ತಾನ ಅಲ್ಲಿ?
ಏ, ಇಲ್ಲೇ ದೋಸ್ತರ ಜೊತೆ ಚಾ ಕುಡಿಯತನ ಅಂತ.
ಹೋಟೆಲ್ದಾಗ ಚಾ ಕುಡಿಯತ್ತಂತೀವಿ ಹೇಳ್ತಾನ.
ಇವ್ ಯಾವ ಚಾ ಕುಡಿಯತಾನ? ದಾರುದ ಅಂಗಡಿ ಚಾ ಕುಡಿಯತಾನ್ರಿ ಇವ.
ಹೌದು, ವೈನಿ ಮುಂದೆ ಕರೆನ ಹೇಳ್ಬೇಕಂತ ದಾರನ ಕುಡಿಯತ್ತನತ್ತ.
ಹೌದಿಲ್ಲ?
ಸುಳ್ಳು ಯಾಕೆ ಹೇಳಿದಪ್ಪ?
ಅದಕ್ಕಾಗಿ ಸುಳ್ಳು ಹೆಂಗೈತಪ್ಪ ಅಂದ್ರ ಸತ್ಯದ ಹೊದಿಕೆ ಸುಳ್ಳು.
ಹೋ. ಹೌದಾ?
ಇದು ಮೊದಲು ತಲೆಯಾಗ ನೆನಪಿರಬೇಕು.
ಹಾ.
ದೃಷ್ಟಾಂತ ಹೇಳ್ರ ತಂಗಿ, ನಾಲ್ಕು ಮಂದಿ ತಲಿ ತೂಗಾಡಿರ್ಬೇಕು ತಲಿ.
ಹೆಂಗ ತಲಿ ಕುತ್ತಲೆ ತೂಗ್ಯಾಡ್ಬೇಕು ಹಿಂಗ.
ಹೌದಿಲ್ಲ?
ಹೌದ್.
ಇನ್ನ ಸುಳ್ಳ ಜಗತ್ತಿನೊಳಗೆ ಏನಾಗಿ ಉಳ್ದದ?
ಹಾ.
ಇನ್ನ ಮುಂದೆ ಮಾತಾಡ್ತಾನೆ ರಾಮಾಯಣದಾಗ ಮುಂದೆ ಮಾತು ಬರ್ತಾವ, ಇನ್ನ ಒಂದ್ ಸಂದ ಬರ್ತದ, ಇನ್ನ ಹಾಲು ಮತದೊಳಗೂ ಬರ್ತಾವ ಅನ್ನುವಂತ ಮಾತನ್ನ ಹೇಳಿ ಹಾಳು ಮಾತಾಡಿ ದೈವಿಕ ಬೇಸರ ಆಗಬಾರ್ಲಾರ್ದಿನಿ ನಾಲ್ಕೇ ನುಡಿ ಚಾಲ ಹಾಡಿ ನಮ್ಮ ಪಾಳೆ ಕುರ ಮೆಟ್ಬಿಡೋದು.
ನಾ ಮುಂದ್ ಬರ್ತದ ಮಾತ. ಹೌದ್. ಹೇಳಿ ಹಾ ಹಾ. ಹಾಡಿ ಚಾಲ ಯಾವ್ದ್ರಿಪ್ಪ?
ಯಾವ್ದು ಹಾಡವ?
ಅದ ಯಾವ್ದೋ ಐತ್ ನೋಡ್ರಿ, ಅದು 80,000 ದಂಡ.
80,000 ದಂಡು ಹಿಂಗ
ಹೋ. ಅದ ಯಾವ್ದು ಅಣ್ಣದ?
ಇರ್ಲಿ, 80,000 ದಂಡ ಬೇಡ.
ಬ್ಯಾರನ್ರಿ.
ಅದಕ್ಕ ಬ್ಯಾರೆ ಹಾಡು ಅಂತಮ್ಮ.
ಹೌದ್.
ಇಲ್ಲಿ ವಿಷಯ ಹೆಂಗ ನಡ್ದದಲ್ಲ ಹಂಗೆ ಹೇಳ್ಬೇಕಾಗ್ಯದ.
ಹಾ. ಹೌದ್.
ಅದಕ್ಕಾಗಿ ಯಾಕಂದ್ರ ಮುಂದೆ ಇನ್ನ ಸುಳ್ಳಿನ ಬಗ್ಗೆ ನೆನಪಿಗೆ ಬರ್ಲಾಕತ್ತಕ್ರೆ ಬಾಳ ಮಾತಾಡೋದು ಬೇಡ.
ಬಾಳ ಮಾತಾಡೋ ಟೈಮ್ ಆಗ್ತದ್ರಿಪ್ಪ.
ಯಾಕಂದ್ರ ತಂಗಿ ಹೇಳಿದ್ರು ಹರಿಶ್ಚಂದ್ರನ ಕತ್ತಿ ಬರೀ ಎರಡೇ ನಿಮಿಷನಾಗ ಮಾತ ಮುಗಿಸಿರ ಮೋತೆ ಮುಗಿದ ಉತ್ಸಕ ಕತ್ತಿ ಹೇಳತ್ತಲ್ಲ.
ಹಾ. ಹೌದ್.
ಹಂಗೇನು ಮಾತಾಗಿರಬಾರ್ದು.
ಹೌದ್.
ನೇರವಾಗಿ ಪಾಯಿಂಟ್ ಅಲ್ಲೇ ಕೊಡ್ಬೇಕು. ಗುಂಡ್ ಹೊಡೆದ್ರೆ ಎದಿಗೆ ಹೊಡಿ ತಂಗಿ, ಗುಂಡು ಕಣ್ಣಿಗೆ ಚೂರಿ ಹಾಕೋ ಕೆಲಸ ಮಾಡಬೇಡ.
ಹೌದಾ? ಹೌದ್.
ಮುಗಳಾಳ ಮೇಲೆ ಅಂತ ಕೆಲಸಕ್ಕ ಯಾವತ್ತೂ ಮಾಡುದಿಲ್ಲ ಅನ್ನುವಂತ ಮಾತನ್ನ ಹೇಳಿ ಹೌದಿಲ್ಲ?
ಹೇಳಿ. ಹೌದ್.
ಅದಕ್ಕ ಬಾಳೆ ಮಾತನಾಡ್ಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಅದಕ್ಕೆ ಹೇಳಿರೋರು.
ಆಹಾ. ಹಾಡಿ. ಏನ್ರಿಪ್ಪ?
ಯಾಕಪ್ಪ ಅಂದ್ರ ನಾ ಎದಕ್ಕೂ ಅಂಜೋದಿಲ್ಲ.
ಹೋ.
ನೀನು ಹಿಂದಿನ ತೆಗಿಬೇಡ ತಂಗಿ. ದರಗಾದೊಳಗ ನಿನ್ನ ಗುರುವಿನ ಕರ್ಕೊಂಡು ಬಂದಿ ಗೊತ್ತೈತಿಲ್ಲ?
ಹೌದಾ?
ದರಗಾದೊಳಗ ನೀ ಯೂಟ್ಯೂಬ್ನಾಗ ಇನ್ನೋರು ಹೋದವ.
ಹೌದ್.
ನಿನ್ನ ಗುರುವಿನ ಕರ್ಕೊಂಡು ಬಂದ ಸ್ಟೇಜ್ ಮೇಲೆ ನನ್ನ ಪಾಳೆ ಮುಗಿತು ಮುಂದೆ ಪ್ರಶ್ನೆ ಹಾಕಿರ ಬರೀ ಒಂದ್ 2 ಸೆಕೆಂಡಿನೊಳಗ ಬುಕ್ಕ ತಂದು ಉತ್ತರ ಕೊಟ್ಟಿನಿ ನಿನಗ.
ಹೌದ್. ಹೌದಾ?
ಗಾಡ್ಯಾಗ ಯಾರು ಇಲ್ಲ. ನಾಲ್ಕು ಮಂದಿ ನಾ ಹಾಕಿದ ಪ್ರಶ್ನೆ ನಾಲ್ಕು ಮಂದಿ ಗಾಡ್ಯಾಗ ತಿರುವಾಡೆ ತಿರುವಾಡ್ತಿದ್ರಿ, ಹಂಗೆ ತಿರುವಾಡೆ ತಿರುವಾಡ್ತಿದ್ರಿ.
ಹಾ.
ಹೌದಿಲ್ಲ? ಹಂಗ ಮಾತಾಡ್ಬೇಡ. ನಾ ಹೆಚ್ಚು ನೀ ಹೆಚ್ಚು ಅನ್ನೋದು ಬ್ಯಾಡಿಲೆ.
ಹೌದ್.
ನಾ ಅಂತೇಳಿ ರಾವಣ ನಾ ನಾ ಅಂದವ.
ಹೌದಾ? ಹೌದಾ?
ನಿನಗತ್ತೆ ತಂಗಿ ನಾನೇ ಶ್ರೇಷ್ಠ ನಾನೇ ಶ್ರೇಷ್ಠ ಅಂತಿದ್ದವ.
ನಾನಾತಿದ್ದ.
ನಾ ಅಂದಕರೆ ಒಂದು ತಲೆನೂ ಧರಣಿ ಮೇಲೆ ಉಳಿದಿಲ್ಲ. ರಾವಣನ ಕೈ ರಾಮನ ಕೈಯಾಗ ಪ್ರಾಣ ಕೊಟ್ಟ.
ಹೌದಾ?
ಹೇಳ್ತೆ ಮಂಡೋದರ ಹೇಳ್ತಾರೆ.
ಹಾ ಹಾ.
ಏನಂತಾರೆ?
ಏನ್ರಿಪ್ಪ?
ಆ ಲಂಕಾ ಪಟ್ಟಣದಾಗ ಸೀತಾನಿಟ್ಟಿ ಸೀತಾನ ಮೊದಲು ಬಿಡು.
ಬಿಡು.
ಮಗ ಸತ್ತ, ತಮ್ಮ ಸತ್ತ ಕುಂಭಕರ್ಣ.
ಹೌದ್. ಹೌದಾ?
ಮಗ ಎಲ್ಲರೂ ಸಾಯ್ಲಿಕ್ಕತ್ತಾರ ನಮ್ಮ ಕಡೆಯವರು. ಆಕೆನ ಬಿಟ್ಟು ಬಿಡತ್ತೀರಿ.
ಹೌದಾ?
ಮಂಡೋದರಿ ಹೆಂಡತಿ ಎಟ್ಟ ಹಿಡ್ರು ಕೂಡ ಏ ಬಿಡುದಿಲ್ಲ ಆಕಿನಂತೀರಿ. ಹಂಕಾರ ತೊಟ್ಟ ರಾವಣ, ಹಂಕಾರ ತೊಟ್ಟ ರಾಮನ ಜೋಡಿ ಯುದ್ಧ ಮಾಡಿದ.
ಹೌದಾ?
ಒಂದು ತಲೆನೋ ಉರ್ಲಿಲ್ಲ. ರಾಮ ಯಾರವ? ಪ್ರಭು ರಾಮಚಂದ್ರ ಸಾಕ್ಷಾತ್ ಭಗವಂತನ ಅವತಾರ.
ಹೌದಾ? ನಾ ಅಂದ 10 ತಲೆ ರಾವಣ ತಲೆನ ಹೊಳಿಲಿಲ್ಲ.
ಹಂಗ ತಂಗಿ ಸಾಕ್ಷಿ ಹೋಗ್ಯಾವ. ಅಂತ ರಾಮನ ಅವತಾರ ಯಾವ್ದು?
ಹಾ.
ಪರಮಾತ್ಮನ ಅವತಾರದ.
ಹೌದ್.
ಹಂಗ ಮುಗಳಾಳ ಸುಮಿತ್ರಾಗ ಸ್ವತಃ ಮಾಳಿಂಗರಾಯನ ಹಸ್ತ ಮಾಯಾಮದೇವಿ ಹಸ್ತ ತಲೆ ಮೇಲಾಗ್ಯದ.
ಹೌದಾ?
ನೀ 10 ಮಂದಿ ಕುಡ್ಕೊಂಡ್ ಗಾಡಿ ಹುಡುಕ್ಯಾಡ್ರು ಕೂಡ ಪ್ರಶ್ನೆ ಉತ್ತರ ಸಿಗುದಿಲ್ಲ.
ಹೌದ್ ಹೌದ್ ಹೌದ್.
ನೀ ಹಿಂದಿಂದ ತಗದಿ ಅಂತ ಹೇಳಕತ್ತೀನಿ.
ಹಾ.
ನಿನಗೊಂದು ಮಾತು ನೆನಪಿಡ್ತು, ಮುಗಳಾಳದವ್ರ ಜೋಡಿ ಹಾಡಿಕೆ ಮಾಡ್ಬೇಕಾದ್ರೆ ನಿನಗೊಂದು ಪದ್ಧತಿ ಇಟ್ಕೋ ತಂಗಿ.
ಏನ್ರಿಪ್ಪ ಪದ್ಧತಿ?
ಏನಂತೇಳಿ?
ಹಾ ಹಾ.
ಇವತ್ತು ಸ್ಟೇಜ್ನಾಗ ಏನಾಗಿರ್ತವಲ್ಲ ಅದನ್ನೇ ಇಟ್ಟೇ ಮಾತಾಡೋದು, ಇಲ್ಲೇ ಬಿಟ್ಟು ಹೋಗೋದನ್ನ.
ಹಾ. ಹೌದಾ?
ಮುಂದಿನ ಊರಾಗ ಮತ್ತೆ ಹೋದಪ್ಪ ಅಲ್ಲಿ ಅಟ್ಟೆ ತೆಗೆದು, ಹಿಂದಿನ ಯಾಕೆ ತೆಗೆದು?
ಹಾ. ಯಾಕೆ ತೆಗೆದು?
ಹಿಂದಿನ 10 ನನ್ನ ತಪ್ಪಾಗಿರ್ತಾವ, 10 ನಿನ್ನೂ ತಪ್ಪಾಗಿರ್ತಾವ.
ಹೌದ್.
ತಪ್ಪು ಯಾವತ್ತು ಹಿಂದಿನ ವಿಷಯ ಮತ್ತೊಂದು ಊರನ ವಿಷಯ ಇಲ್ಲಿ ಮಾತಾಡಬಾರ್ದು, ಮತ್ತೊಬ್ಬರು ಕಲಾವಿದರ ವಿಷಯ ಇಲ್ಲಿ ಮಾತಾಡಬಾರ್ದು.
ಹೌದ್ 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 ಹೌದ್.
ನಿನಗಿದು ಮೊದಲು ಎಚ್ಚರ ತಂಗಿ. ಹಾಡ್ಕಿನಿ ಹೆಣ್ಣಾಗಂದಾಗ ಮಾಡಿರ್ಬೋದು, ಆ ಊರಾಗ ಹಂಗ ಮಾಡೀನಿ, ಈ ಊರಾಗ ಹಿಂಗ ಮಾಡೀನಿ, ಇವೆಲ್ಲ ನನಗೆ ಗೊತ್ತದ.
ಹೌದಾ?
ನನ್ನ ತಮ್ಮಗಳ ಕಾಸು ನನ್ನ ಮನ್ಯಾಗ 18 ಪುರಾಣ ನಮ್ಮ ತಮ್ಮಗಳು ಓದ್ತಾರ, ನಿನಗೆ ಗೊತ್ತು ಐತ ವಿಷಯ.
ಹೌದಾ?
ಹೌದಿಲ್ಲ? ಹಂಗೇನು ಮಾತ, ಎಲ್ಲಾರು ಶಾಣೆ ಇರ್ತಾರ.
ಹೌದ್.
ನೀ ಹಂಗ ಬಂದಿಲ್ಲ, ನನ್ನ ಜೋಡಿ ಕುಸ್ತಿ ಹಿಡಿಬೇಡ.
ಹಾ.
ಒಮ್ಮೆ ಭಂಡಾರ ಕೊಟ್ಟು ನಾನು ಸಕ್ಕುಬೈ ಬರೀ ನೀನು ಮಾಡಿಸ್ತಾಳ ನಮ್ಮ ಸಕ್ಕುಬೈ.
ಹೌದಾ?
ಹಂಗ ಮರಿಗಳನ್ನ ತಯಾರು ಮಾಡಿಬಿಟ್ಟಿನಿ.
ಹಾ.
ಈಗಾಗಲೇ ನನ್ನ ಕೈಯಾಗ ಕಲ್ತದ್ದು ಎಷ್ಟೋ ಮಂದಿ ಮಾತು ಕೇಳಿ ಅವರು ಹೋಗ್ಯಾರ.
ಹಾ.
ಆದ್ರೂ ಕೂಡ ನಮ್ಮ ಕೈಯಾಗ ಕಲ್ತಾರ ಗುರುವಿನ ಆಶೀರ್ವಾದದಿಂದ ಇನ್ನೂ ಬೋರ್ಡ್ ಮೇಲೆ ಹೆಸರು ತೆಗೆದಿಲ್ಲ ಅವ್ರ. ಯಾಕ
ಹೌದಾ?
ಮಾತಾಡೋದು ಸಸಾರಾಗುತ್ತದ, ವಿಷಯ ನಿಗ್ಸುದು ಬಹಳ ಕಠಿಣ ಆಗ್ತದ,
ಹೌದ್. ಹೌದಾ? ಕಟ್ಟುವುದು ಕಠಿಣ, ಕೆಡಿಸುವುದು ಸುಲಭ.
ಸುಲಭ ಅನ್ನುವಂತ ಮಾತನ್ನ ನಿನಗೆ ಹೇಳ ತಂಗಿ.
ಹಾ. ಹೌದ್.
ಅದಕ್ಕಾಗಿ ಮುಂದಿನ ಸಮಯ ಹಿಂದಿನ ತೆಗೆದು ಬಿಡು.
ಹಾ.
ಸೊ.